ಯಾರು ಶಶಿಧರ್ ಅಂತನಾ?
ಹೌದು ರೀ.
ಹಾಂ ಸರ್ ನಮಸ್ಕಾರ, ನಾನು ಕುಣಿಗಲ್ಲು ಮುನ್ಸಿಪಲ್ಲಿಂದ ರಮೇಶ್ ಅಂತ.
ಹಾಂ, ಹೇಳಿ ಹೇಳಿ.
ಅದೇ ನಮ್ಮ ಮೇಡಮ್ ಅವರು ಫೋನ್ ಮಾಡಿದ್ರಂತೆ ನೀವು.
ಹೌದು.
ಅದೇ ಒಂದು ನನಗೆ ಒಂದು 5,000 ಹಾಕಕ್ಕೆ ಹೇಳಿದರು.
ನಾನು ಕೇಳಿರೋದು 10,000. ಹಾಗಂದ್ರೆ ಹಾಕಿ, ಇಲ್ಲ ಅಂದ್ರೆ ಬೇಡ ಸರ್ ನನಗೆ, ದಯವಿಟ್ಟು.
ಹೌದಾ? ಏನು ಕಾರ್ಯಕ್ರಮ ಸರ್ ಅದು?
ನಮ್ಮದು 10ನೇ ವಾರ್ಷಿಕೋತ್ಸವ ಮತ್ತು ಹಿರಿಯರ ಸನ್ಮಾನ ಸಮಾರಂಭ. ಆ್ಯಕ್ಚುಲಿ ಲಾಸ್ಟ್ ಮಂತ್ ಇದು ಪ್ರೋಗ್ರಾಮು ತಿಳಿಸಿ ಕೊಟ್ಟಿದ್ದೆ ಮೇಡಮ್ಗೆ. ಹಾಂ.
ಹೌದಾ?
ಹ್ಞೂ, ದಯವಿಟ್ಟು.
ಏನು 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 ಕಾರ್ಯಕ್ರಮ ಸರ್?
10ನೇ ವಾರ್ಷಿಕೋತ್ಸವ ಮತ್ತು ಹಿರಿಯರ ಸನ್ಮಾನ ಸಮಾರಂಭದ್ದು.
ಹೌದು, ಏನು ಸಂಘ, ಏನು ಸಂಘ ಅದು?
ನಮ್ಮ ಸಂಘಟನೆ RTI ಸಂಘಟನೆದು.
ಹೌದಾ? ಎಲ್ಲಿ ಸರ್ ಕಾರ್ಯಕ್ರಮ ಇರೋದು?
ನಮ್ಮ ತುಮಕೂರಲ್ಲಿ ಜಿಲ್ಲಾ ಮಟ್ಟದಲ್ಲಿ ಇಟ್ಕೊಂಡಿರೋದು.
ಹೌದಾ?
ಪ್ರಕಾಶ್ ಲಾಡ್ಜ್ ಕಡೆ. ಹೌದು.
ಯಾವತ್ತು ಸರ್ ಕಾರ್ಯಕ್ರಮ ಇರೋದು?
ನಾಳೆ ಬೆಳಗ್ಗೆ 10ರಿಂದ 2 ಗಂಟೆವರೆಗೂ ಇದೆ.
ಹೌದಾ? ಎಲ್ಲಿ?
ಈವ್ನಿಂಗ್ ಹಿರಿಯರಿಗೆ ಸನ್ಮಾನ ಸಮಾರಂಭ ಇದೆ.
ಹೌದಾ? ಎಲ್ಲಿ ಸರ್ ಅದು ಕಾರ್ಯಕ್ರಮ? ಅಲ್ಲಿಗೆ ಬಂದ್ಬಿಡ್ತೀವಿ.
ಪ್ರಕಾಶ್ ಲಾಡ್ಜ್ ಗೊತ್ತಲ್ವಾ?
ಹಾಂ,
ಪ್ರಕಾಶ್ ಲಾಡ್ಜ್.
ಪ್ರಕಾಶ್
ಅಲ್ಲ, ಪ್ರಕಾಶ್ ಲಾಡ್ಜ್ ಮುಂದ್ಗಡೆ ಒಂದು ಇದಿದೆಯಲ್ಲ
ಎಲ್ಲಿ ಸರ್?
ಗ್ರೌಂಡು, ತುಮಕೂರಲ್ಲಿ, ನಮ್ಮ ತುಮಕೂರಲ್ಲಿ ಸರಸ್ವತಿಪುರಂ ಲೇಔಟು.
ಸರಸ್ವತಿ ಲೇಔಟಲ್ಲಿ ಗ್ರೌಂಡಲ್ಲ?
ಹೌದು ರೀ.
ಅದೇ ಲೊಕೇಶನ್ ಹಾಕ್ಬಿಟ್ರೆ ನಾನು ಅಲ್ಲೇ ತುಮಕೂರಲ್ಲೇ ಇರೋದು, ಅದಕ್ಕೋಸ್ಕರ ಅಲ್ಲೇ ಬಂದುಬಿಡ್ತಿದ್ವಿ.
ನೀವು ಬರ್ತೀರ ಕರೆಕ್ಟಾ? ಓಕೆ, ಬನ್ನಿ. ಏಕೆಂದರೆ ಸ್ವಲ್ಪ ಪರ್ಚೇಸಿಂಗ್ ಕಳಿಸಿದ್ದೀವಿ, ಅದರಿಂದ ಮೇಡಮ್ಮು ನಮ್ಗೆ ಎಷ್ಟು ತಿಳಿಸಿದ್ರು?
ಹಾಂ,
ನಾನು 10,000 ಕೇಳಿದ್ದೆ, ನಿಮ್ಗೆ ಎಷ್ಟು ತಿಳಿಸಿದ್ರು?
5 ಹೇಳಿದ್ದಾರೆ.
ದಯವಿಟ್ಟು ಒಂದು 10,000 ರೂಪಾಯಿ ನಾನು ಕೇಳಿರೋದು ಕೊಡಿ ಮೇಡಮ್, ಫೋನ್ ಕೊಡಿ, ನಾನು ಮಾತಾಡ್ತೀನಿ. ಮೇಡಮ್ ಅವ್ರು ಫೋನ್ ತೆಗೀತಿಲ್ಲ ನಂದು, ಏಕೆ? ಹ್ಞೂ,
ಇಲ್ಲ ಮೇಡಮ್ ಇಲ್ಲಿಲ್ಲ, ನನಗೆ ಫೋನ್ ಮಾಡಿ ಹೇಳಿದ್ರು ಅಷ್ಟೇ.
ಹೌದಾ?
ಹಾಂ, ನಿಮ್ಮದು ವಾಸ ಎಲ್ಲಿ? ತುಮಕೂರಾ?
ಹೌದು ರೀ.
ಹೌದಾ? ಸರಿ, ಅದು ಲೊಕೇಶನ್ ಕಳಿಸಿದ್ರೆ ಬೆಳಿಗ್ಗೆ ಅಲ್ಲೇ ಬಂದು ತಲುಪಿಸ್ತೀನಿ ಸರ್, ನನಗೆ ಹೇಳಿರೋಷ್ಟು.
ಬೆಳಗ್ಗೆ ಏನಕ್ಕೆ ರೀ, ನಾನು ಇವತ್ತು ಕೇಳ್ತಾ ಇರೋದು ಫಂಕ್ಷನ್ ಒಂದು ಇದಕ್ಕೆ ಒಂದು ವ್ಯವಸ್ಥೆ ಕೇಳ್ತಾ ಇದ್ದರೆ ನೀವು ಬೆಳಗ್ಗೆ ತಲುಪಿಸೋಕ್ಕೆ ಏನಾದರೂ ವ್ಯವಸ್ಥೆಗಾಗತ್ತಾ? ಹ್ಞೂ, ತಾವೇನಾಗಿದ್ದೀರ ಅಲ್ಲಿ ಮುನ್ಸಿಪಲಲ್ಲಿ ಹುದ್ದೆ?
ಸರ್, ನಾನು ನೀವು ಹಿಂಗೆ ಸುಮ್ಮನೆ, ನಾನು ಒಬ್ಬ RTI ಕಾರ್ಯಕರ್ತ,
ಓಕೆ.
ಅದಕ್ಕೆ ಹೇಳಿದರು ನನಗೆ.
ಹಾಂ ಹಾಂ ಹಾಂ.
ಹಾಂ, ನೀವೇನೇನು RTI ಹಾಕ್ತೀರಿ?
ಕಾರ್ಯಕರ್ತರ ಅಂತ ನಮ್ಗೆ ಗೊತ್ತಾಯಿತು. ಏಕೆ ಸುಳ್ಳೆಲ್ಲ ಏಕೆ ಹೇಳ್ತೀರಾ ಸಾಹೇಬ್ರೆ? ಹಾಂ,
ಏನಂತೆ ಸುಳ್ಳು ಹೇಳಬೇಕು?
ಅಲ್ಲ, ನೀವೇನಾಗಿದ್ದೀರ ಆಫೀಸಲ್ಲಿ?
ನಾನು RTI ಕಾರ್ಯಕರ್ತ.
ಅದೇ ರೀ, ಆಫೀಸಲ್ಲಿ ವರ್ಕ್ ಮಾಡೋದಾ ಇದರಲ್ಲಿ?
ಇಲ್ಲ, ನಾನು RTI ಸಂಘಟನೆಯ ಪ್ರಾಮಾಣಿಕ ಸಂಘಟನೆಯ ರಾಜ್ಯಾಧ್ಯಕ್ಷ HG Ramesh ಅಂತ.
HG Ramesh ಅವರಾ?
ಹಾಂ,
ಹ್ಞೂ, ಹೇಳಿ ಹೇಳಿ ಅವರೇ.
ಅದಕ್ಕೆ ಈ ಥರ ಭಿಕ್ಷೆ ಬೇಡೋದು ನಾಚಿಕಾಗಲ್ವ ನಿಮಗೆ ಅಂತ ಕೇಳೋಕ್ಕೆ.
ನಾಚಿಕೆ ಅಲ್ಲ ಸರ್, ಯಾಕೆ ಯಾರು ಏನು ನಾನು?
ನೀನು RTI ಕಾರ್ಯಕರ್ತ ಆಗಿ ಏನು ಕಿಸಿತೀಯಪ್ಪ ಮತ್ತೆ? ಅಫೀಸಿಯಲ್ಗಳ ಹತ್ರ ದುಡ್ಡು ವಸೂಲು ಮಾಡೋನು RTI ಕಾರ್ಯಕರ್ತನ ಕೆಲಸನ ಇದು?
ಹಾಂ ಹಾಂ
ನೀನೇನು ಭ್ರಷ್ಟಾಚಾರದ ಮುಕ್ತ ಹೋರಾಟ ಮಾಡ್ತೀಯಾ ಇಲ್ಲ ವಸೂಲಿಗೋಸ್ಕರ RTI ಸಂಘ ಕಟ್ಟಿದ್ಕೊಂಡಿದ್ಯಪ್ಪ?
ಸರ್, ನಾವು ಆ ರೀತಿ ಯಾವುದೋ ಒಂದು ಫಂಕ್ಷನ್ ಬಗ್ಗೆ ನಾವು ರಿಯಲ್ ಆಗಿ ಫಂಕ್ಷನ್
ಅದೇ ಕೇಳಯ್ಯ, ನೀನು ಯಾವ ಸ್ಟ್ಯಾಟ್ಯೂಟರಿ ಫಂಕ್ಷನ್ ಯಾಕೆ ಮಾಡ್ತೀಯ ನೀನು? ಅಧಿಕಾರಿಗಳ ಹತ್ರ ದುಡ್ಡು ವಸೂಲು ಮಾಡಿ ಏನಕ್ಕೆ ಮಾಡ್ತೀಯ ನೀನು? Hello hello mister Shashidhar.
ಹೇಳಿ ಹೇಳಿ ಹೇಳಿ.
ಹಾಂ ಹೇಳು, ಏನು ಕಾರ್ಯಕ್ರಮ ಮಾಡ್ತೀಯ ಭ್ರಷ್ಟಾಚಾರನ ದೊಡ್ಡದು ಮಾಡೋದಕ್ಕ RTI ಸಂಘ ಕಟ್ಕೊಂಡಿರೋದು ನೀನು?
ಅಲ್ಲ, ನಾವು ಭ್ರಷ್ಟಾಚಾರ ದುಡ್ಡು ಅಲ್ಲ ರೀ, ನೀವು ಹೇಳ್ತಿದ್ದೀರ.
ಹಾಂ ಹೇಳು ಹೇಳು, ಏನಕ್ಕೆ ಅಂತ ಹೇಳು. ಅದನ್ನೇ ಅಲ್ಲ ಅಲ್ಲ ಬೇಡ, ಅದೇನು ಅಂತ ಹೇಳುಪ್ಪ. ಎಷ್ಟು ಜನದ ಹತ್ರ ವಸೂಲು ಮಾಡಿದ್ಯಾ ಇಲ್ಲಿವರೆಗೂ ನೀನು? ಬಿಡೆಯ ಬಾಯಿ, ಎಷ್ಟು ಜನದ ಹತ್ರ ವಸೂಲು ಮಾಡಿದ್ಯಾ?
ಹಲೋ ಸರ್, ನಮಸ್ತೆ.
ಹಾಂ, ಯಾರು ಯಾರು ಮಾತಾಡ್ತಾ ಇರೋದು?
ಅಶೋಕ್ ಅಂತ.
ಅಶೋಕ್.
ಹ್ಞೂ.
ಹಾಂ, ತಾವೇನಾಗಿದ್ದೀರಿ ಈ ಸಂಘಟನೆಯಲ್ಲಿ?
ತಮ್ಮದು ಯಾವ ಸಂಘಟನೆ ಸರ್?
ನಾವು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಅಂತ.
ಹೌದು, ಕರ್ನಾಟಕದಲ್ಲಿ 101 ಸಂಘಟನೆ ಇದೆ.
ಹಾಂ, ಎಲ್ಲಿ? ಕರ್ನಾಟಕದಲ್ಲಿ.
ಹೌದು.
ಹೌದು. ನಿಮ್ದು ಯಾವ ಸಂಘಟನೆ? ವಸೂಲಿ ಸಂಘಟನೆನಾ?
ತಮ್ದು ಏನು ಅಂದ್ಕೊಂಡ್ರೆ ಅದೇ ಸರ್.
ಹ್ಞೂ, ನಾವು ಅನ್ಕೋತಾ ಇದೀವಲ್ಲ, ನೀವುದು ಇದೇ ಸಂಘಟನೆ ಅಂತ ಅನ್ನೋದಕ್ಕೆ ಈಗ ಗೊತ್ತಾಗ್ತಾ ಇದೆ.
ತಾವೇನು?
ನೀವು ದುಡ್ಡು ಕೇಳ್ತಾ ಇರೋದಕ್ಕೆ ನಮ್ಮ ಹತ್ರ ರೆಕಾರ್ಡ್ ಇದೆ, ಆಯಿತಾ?
ಹ್ಞೂ
ನೀವು ವಸೂಲಿಕೋರರು, ಭ್ರಷ್ಟಾಚಾರನ ಜಾಸ್ತಿ ಮಾಡೋರು ಅಂತ.
ಹ್ಞೂ.
RTI ಸಂಘಟನೆ ಅಂತಂದ್ರೆ ಏನರ್ಥ?
Right to information.
ಹಾಂ, ಏನದಕ್ಕೆ, ಏನದು ಏನದು ಅಂತ ಹಂಗಂದ್ರೆ ಏನು?
RT ಕಾರ್ಯಕರ್ತ ಅಂದರೆ
ಹಾಂ
RTO ಸರ್ಕಾರಕ್ಕೆ ಯಾರು ವಸೂಲಿ ಇದು ಮಾಡ್ತಾ ಕಟ್ತಾರೋ ಟ್ಯಾಕ್ಸು, RT ಕಾರ್ಯಕರ್ತ ಯಾರಾದರೂ ಮಾಡ್ಬೋದಲ್ಲ ಇಡೀ ಇಂಡಿಯಾದಲ್ಲಿ.
ಹಾಂ, ನಾಗರಿಕ ಮಾಡುವಂಥದ್ದು,
ಹಾಂ.
ಆಯಿತಾ?
ಇಲ್ಲ, ಈಗ ನಿಮ್ಮ ಬಗ್ಗೆ
ನೀನು ಸಂಘ ಕಟ್ಟಿರೋದು ಏನಕ್ಕೆ ಕೇಳಪ್ಪ. ಆಯಿತು.
ಸಮಾಜ ಸೇವೆ ಮಾಡೋಕ್ಕೆ ಪಬ್ಲಿಕ್ ಸರ್ವೆಂಟ್ ನೀವು.
ಹಾಂ, ಏನು ಈಗ ಇದು ಪಬ್ಲಿಕ್ ಸರ್ವೆಂಟಾ? ಅದು ಹಣ ವಸೂಲು ಮಾಡಿ ಮಾಡೋದು?
ಇಲ್ಲ ಸರ್, ಹಾಗಾದ್ರೆ ನೀವು ಎಲ್ರಿಗೂ ಹೇಳ್ಬೇಕಲ್ಲ, ದೊಡ್ಡ ದೊಡ್ಡವ್ರಿಗೆಲ್ಲ.
ಎಲ್ರಿಗೂ ಹೇಳ್ತೀವಿ, ಸಿಕ್ಕಾಕೊಂಡವ್ರು ಎಲ್ಲರಿಗೂ ಹೇಳ್ತಾ ಇದೀವಿ. ಈಗ ನೀವು ಸಿಕ್ಕಾಕೊಂಡಿದ್ದೀರಿ, ಹೇಳ್ತಿದ್ದೀವಿ. ನಾಳೆ ಬೆಳಿಗ್ಗೆ ಬಂದು ಕಂಪ್ಲೇಂಟು ಕೊಡ್ತೀವಿ SP ಹತ್ರನೇ, ಆಯಿತಾ?
ಅಯ್ಯೋ, ನೀವು FIR ಮಾಡಿ ಇದು ಮಾಡಿ ನಿಮ್ಮ ಹೆಸರು ಹೇಳ್ಕೊಂಡು ನಿಮ್ಮ ಇದು ಮಾಡ್ಕೊಂಡು ಏನು ಮಾಡಿದ್ರು ಅವ್ರು ಯಾವ ಪ್ರೂಫ್ ಬರುತ್ತೆ, ಕೋರ್ಟ್ಗೆ ಹೋಗ್ತೀವಿ.
ಹೋಗಿ, ತೊಂದರೆ ಇಲ್ಲ. ಈಗ ಪ್ರೂಫ್ ಬಂದಿದೆ, ನಮ್ದು ಬಂದರೆ ನಮ್ಮದು ಹಿಡೀರಿ, ಆಯಿತಾ?
ಹೌದು ಸರ್.
ಇಂಥ ಹಲ್ಕ ಕೆಲಸಗಳನ್ನ ಮಾಡೋದನ್ನ ಫಸ್ಟು ನಿಲ್ಲಿಸಿ.
ಈಗ
ಅದಕ್ಕೆ ವಜಾ ಮಾಡಿ ಬಿಸಾಕ್ತಾ ಇದ್ದಾರೆ ಅರ್ಜಿಗಳನ್ನ, ಸಾವಿರಾರು ಅರ್ಜಿಗಳು ನಿಮ್ಮಂಥವ್ರು ಹಾಕ್ತಿದ್ದಾರೆ ಅಂತ.
ಹ್ಞೂ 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 ನೀವು ಮಾತಾಡೋದು ತಪ್ಪೇನಿಲ್ಲ.
ಆಯಿತಾ? ನಿಮ್ಮಂಥ ಇಂಥ ಅಡ್ಕಸ್ಬಿ ಕೆಲಸಗಳು ಮಾಡ್ತಿರೋದ್ರಿಂದನೇ ಈ ಥರ ಆಗ್ತಾ ಇರೋದು ದೇಶದಲ್ಲಿ.
ಹೌದು ಸರ್, ನೀವು
ಭ್ರಷ್ಟಾಚಾರ ನಿಲ್ಲಿಸಿ ಅಂತ ಹೇಳ್ಬಿಟ್ಟು RTI ಕಾಯ್ದೆ ತಂದರು. ನಿಮ್ಮಂಥವ್ರು ಅದನ್ನ ದುರುಪಯೋಗ ಮಾಡ್ಕೊಳ್ಳೋದಕ್ಕೆ, ಹೊಟ್ಟೆಪಾಡಿಗೆ ಜೀವನ ಮಾಡೋದಕ್ಕೆ ಈ ಕೆಲಸ ಮಾಡ್ತಾ ಇದ್ದೀರಿ. ಜೀವನ ಮಾಡೋದಕ್ಕೆ ಬೇಕಾದಷ್ಟು ಕೆಲಸ ಇದ್ದಾವೆ.
2005ರಲ್ಲೇ ಕಾಯ್ದೆ ತಂದಿದ್ದಾರೆ ಸರ್.
RTI ಕಾರ್ಯಕರ್ತ ಆಗಬೇಕು ಅಂತಿಲ್ಲ, ಜೀವನ ಮಾಡೋದಕ್ಕೆ ದುಡಿಯೋದಕ್ಕೆ ಬೇಕಾದಷ್ಟು ಕೆಲಸಗಳಿದ್ದಾವೆ. ಮಾಡಿ, ಕಷ್ಟಪಟ್ಟು ದುಡೀರಿ.
ಹೌದು ಸರ್, 2005ರಲ್ಲೇ ತಂದಿದ್ದಾರಾ ಸರ್
ಹಾಂ
RTI ಕಾಯ್ದೆ ಅಂದ್ರೆ 2000 ಮಾಹಿತಿ ಹಕ್ಕುದು ಕಾಯ್ದೆ 2005ರಲ್ಲೇ ಆದೇಶ ಮಾಡಿದ್ದಾರಾ?
ಹಾಂ, ಇನ್ಯಾವಾಗ ಮಾಡಿದ್ರು?
ಹ್ಞೂ ಹೇಳಿ ಹೇಳಿ. ಅಲ್ಲ, ನಿಮ್ಮ ಮಾತಿಗೆ ಬರ್ತಾಯಿದ್ದೀನಿ ನಾನು, ಹೇಳಿ.
ಅಲ್ಲ ನಿಮ್ಮದೇ ನೀನು ಹೇಳಪ್ಪ ಈಗ ಆಯಿತು. ನನಗೆ ನೀನು ಏನಕ್ಕೆ ತಂದಿದೀಯ ಹೇಳಪ್ಪ. ನೀನು ದುಡ್ಡು ಯಾಕೆ ಕೇಳ್ತಿದೀಯ ಎಲ್ಲರ ಹತ್ರ, ಅಧಿಕಾರಿಗಳ ಹತ್ರ? ಅಷ್ಟು ಹೇಳಪ್ಪ.
ನಿಮ್ಗೆ ಯಾರು ಸರ್ ಹೇಳಿದ್ರು?
ನನಗೆ ಯಾರು ಹೇಳಿ.
ಹ್ಞೂ ನೀವೇನಕ್ಕೆ ನೀವೊಬ್ಬರೇ?
ಈಗ ಕೇಳಿದ್ರು ಅಂತ ನಾನೇ ಹೇಳ್ತಾ ಇದ್ದೀನಲ್ಲ, ಇವನೇ ನಿಮ್ಮ. ಹಾಂ
ಇಲ್ಲ ಸರ್, ನಿಮ್ಮ ಮಾತು ಕೇಳಿ.
ಹಾಂ,
ಈಗ ನಿಮ್ಮ ಹೆಸ್ರು ಹೇಳ್ಕೊಂಡು ಏನು ರಮೇಶ ಏನಂತ ಹೇಳಿದ್ರಲ್ಲ ತಾವು,
ಆಯ್ತು, ಏನೋ ಹೇಳಿ ಇವಾಗ.
ನಿಮ್ಮ ಹೆಸ್ರು ಹೇಳ್ಕೊಂಡು ನಿಮ್ಮ ಸಂಸ್ಥೆ ಹೆಸ್ರು ಹೇಳ್ಕೊಂಡು ಯಾರಾದರೂ ಹೋಗಿದ್ದಾರಾ?
ಕೇಳಪ್ಪ ಇಲ್ಲಿ, ಯಾವುದೇ ಇದನ್ನು ಸಂಘಟನೆ ಹೆಸರು ಹೇಳ್ಕೊಂಡು ಯಾವ ಅಧಿಕಾರಿಗಳನ್ನು ದುಡ್ಡು ಕೇಳ್ಕೊಡ್ದು
ಹ್ಞೂ ಹಾಗೆ ನೀವು ಹೇಳು ಎಲ್ರಿಗೂ, ವಾಟಾಳ್ ನಾಗರಾಜಣ್ಣಗೆ, ಕೋಡಲಿ ಚಂದ್ರಶೇಖರ್ ಅವ್ರಿಗೆ, ಟಿ.ಎನ್. ನಾರಾಯಣಗೌಡ್ರಿಗೆ ಎಲ್ರಿಗೂ ಹೇಳ್ಬೋದು.
ಎಲ್ಲರೂ ವಸೂಲು ಮಾಡ್ತಿದ್ದಾರೆ ಅಂತ ನಿನಗೆ ಗೊತ್ತಾ? ನಿನಗೆ ಗೊತ್ತಾ?
ಅಲ್ಲ, ನಿಮ್ಗೆ ಗೊತ್ತಾ ನಾವು ಮಾಡ್ತಾ ಇದೀವಿ ನಿಮ್ಗೆ ಗೊತ್ತಾ ಹೇಳಿ.
ನೀ ಮಾಡ್ತಾ ಇರೋದಕ್ಕೆ ನನಗೆ ಹತ್ರ ನೀ ಕೇಳಿದ್ನಲ್ಲ ನನ್ನ ಹತ್ರನೇ, ನಾನು 10,000 ಕೇಳಿದ್ದೀನಿ ಅಂತ.
ಹ್ಞೂ
ಹಾಂ,
ಹ್ಞೂ ಏನೋ ಒಂದು ಪ್ರೋಗ್ರಾಮ್ ಕೇಳಿರ್ಬೋದು.
ಏನು ಪ್ರೋಗ್ರಾಮು? ಯಾವ ಪ್ರೋಗ್ರಾಮ್ ಮಾಡೋದಕ್ಕೆ ನೀನು ಅಧಿಕಾರಿಗಳ ಹತ್ರ ಏನು ಕೀಳಕ್ಕೆ ಕೇಳ್ತೀರಾ?
ದೌರ್ಜನ್ಯ
ಹಾಕ್ಕೊಂಡು ಮಾಡು, ಆದರೆ ಇಲ್ಲ ಅಂದರೆ ಸಂಘಟನೆ ನಿಲ್ಲಿಸು.
ಮಾತಾಡಿ ಮಾತಾಡಿ ಮಾತಾಡಿ.
ಯಾರು ಹೇಳೋರು ನಿನಗೆ ಪ್ರೋಗ್ರಾಮ್ ಮಾಡು, ಅಧಿಕಾರಿಗಳ ಹತ್ರ ವಸೂಲು ಮಾಡು ಅಂತ ಹೇಳ್ಬಿಟ್ಟು?
ಈಗ ಅಲ್ಲಿ ದೌರ್ಜನ್ಯ, ದಬ್ಬಾಳಿಕೆ, ಬೆದರಿಕೆ ಏನೂ ಹಾಕಿಲ್ಲ ಯಾರಿಗೂ, ಅರ್ಥ ಆಯ್ತಾ?
ಬೇಕಾಗಿಲ್ಲ, ಇದು ದೌರ್ಜನ್ಯ ಇರ್ತಾನೆ.
ಈಗ ನೀವೆಲ್ಲ ಹಂಗೆ ಮಾಡ್ತೀರಾ?
ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದೀವಿ. ತೋರಿಸು ಒಂದೇ ಒಂದು 100 ರೂಪಾಯಿ ಯಾವನ ಹತ್ರ ನಾವು ಅಧಿಕಾರಿಗಳ ಹತ್ರ ಕೇಳಿದೀವಿ ಅಂತ.
ಅದೇ ಲೆಟ್ರ್ ಏನಾದ್ರು ಸರ್ಟಿಫಿಕೇಟ್ ಇದೆಯಾ?
ಯಾವುದು ಏನು ಸರ್ಟಿಫಿಕೇಟ್ ಬೇಕು ನಿನಗೆ?
ಅಲ್ಲ, ನೀವೇನು ಮಾಡಲ್ಲ ಅಂತ
ಹೌದು, ಸರ್ಟಿಫಿಕೇಟ್ ನಾನೇ ಕೊಡ್ಕೋತೀನಿ, ನೀನು ಬಾ.
ಮಾತಾಡ್ತಾ ಇದ್ದೀರಲ್ಲ ಸರ್, ಅವ್ರ ಬಗ್ಗೆ ಮಾತಾಡ್ತಾರೆ. ನೀವೇನು ನೀವೊಬ್ಬರೇ ಇದು ಮಾಡ್ಕೊಳ್ತೀರಲ್ಲಿ?
ಏನು ಮಾಡ್ಕೋತಾರೆ?
ಯಾರು ಬಂದರು ಈ ಥರ ಮಾತಾಡಿ.
ಏನು ಮಾಡ್ಕೋತಾರೆ? ನಿನ್ನಂಗೆ ವಸೂಲಿಗೆ ಹೋಗಿದ್ದೀವಾ?
ಅಲ್ಲ, ನೀವು ಹೋಗಲ್ಲ ಬಿಡಿ, ಸತ್ತ
ಪ್ರಾಮಾಣಿಕವಾಗಿ ಕೆಲಸ ಮಾಡೋಕೆ ಅಧಿಕಾರಿಗಳಿಗೆ ಪ್ರೋತ್ಸಾಹ ಕೊಡ್ರಿ.
ಹ್ಞೂ ಅದು ನೀವು ಮಾತಾಡಿ, ನಾವಿಬ್ಬರು ಸೇರ್ಕೊಂಡು ಬೇರೆಯವ್ರ ಮೇಲೆ ಹೋಗಬೇಕು.
ಹಾಂ, ಯಾರಿಬ್ರು ಸೇರ್ಕೊಂಡು?
ನಾವೇ ಅಲ್ಲಲ್ಲ,
ನಿನ್ನಂಥ ಅಯೋಗ್ಯನ ಹತ್ರ ಸೇರ್ಕೊಂಡು ಹೋಗೋದು ಬೇಕಾಗಿಲ್ವೋ? ನಿಮ್ಮಂಥವ್ರ ಹತ್ರ ನಿಮ್ಮಂಥವ್ರ ಜೊತೆ ಸೇರಿದ್ರೆ ನಮ್ಮಂಥವ್ರ ಹೆಸರು ಹೇಳ್ಕೊಂಡು ಇನ್ನೂ ಲೂಟಿ ಮಾಡ್ಬಿಡ್ತೀರಿ ನೀವು ಬಿಟ್ರೆ.
ಮಾತಾಡಿ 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 ಮಾತಾಡಿ.
ಮಾತಾಡೋದೇನಿಲ್ಲ, ಬೆಳಿಗ್ಗೆ ಬರ್ತಾ ಇದ್ದೀನಿ, ಕಂಪ್ಲೇಂಟ್ ಕೊಡ್ತೀನಿ. ಅದೆಲ್ಲಿ ಪ್ರೋಗ್ರಾಮು ತೋರಿಸಿ, ಅದೇನು ಪ್ರೋಗ್ರಾಮ್ ಮಾಡ್ತೀರಿ ನಾವು ನೋಡ್ತೀವಿ ಸ್ವಲ್ಪ.
ಹ್ಞೂ ಸರಿ ಆಯ್ತು.